ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 27-5-2025 ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಮುಖ ಈಗ ಸ್ವರ್ಗದ ಕಡೆ ಇದೆ. ನೀವು ನರಕದಿಂದ ದೂರವಾಗಿ ಸ್ವರ್ಗದ ಕಡೆಗೆ ಹೋಗ್ತಿದ್ದೀರಿ. ಆದ್ದರಿಂದ ಬುದ್ಧಿಯೋಗ ನರಕದಿಂದ ತೆಗೆದುಬಿಡಿ. ಶಿವಭಗವಾನುವಾಚ, ಯಾರು ಬುದ್ಧಿವಂತ ಮಕ್ಕಳಿದ್ದಾರೆಯೋ ಅವರು ನಿರ್ಬಲನೊಂದಿಗೆ ಬಲಶಾಲಿಯ ಯುದ್ಧ ಎಂಬ ಈ ಗೀತೆಯ ಅರ್ಥವನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ತಾರೆ. ಯಾರ ಬುದ್ಧಿಯೋಗ ಶಾಂತಿಧಾಮ ಮತ್ತು ಸ್ವರ್ಗದ ಕಡೆ ಇದೆಯೋ ಅವರಿಗೆ ಬಿರುಗಾಳಿಗಳು ಬರ್ತವೆ. ತಂದೆಯಂತೂ ಈಗ ನಿಮ್ಮ ಮುಖವನ್ನು ತಿರುಗಿಸ್ತಾರೆ. ಅಜ್ಞಾನ ಕಾಲದಲ್ಲಿಯೂ ಸಹ ಹಳೆಯ ಮನೆಯಿಂದ ಮುಖ ತಿರುಗಿಸ್ತಾರೆ ಮತ್ತು ಯಾವಾಗ ಹೊಸ ಮನೆ ತಯಾರಾಗುವುದೋ ಎಂದು ಹೊಸ ಮನೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಈಗ ನೀವು ಮಕ್ಕಳಿಗೂ ಗಮನದಲ್ಲಿದೆ, ಯಾವಾಗ ನಮ್ಮ ಸ್ವರ್ಗದ ಸ್ಥಾಪನೆಯಾಗುವುದೋ ನಂತರ ಸುಖಧಾಮದಲ್ಲಿ ಬರುತ್ತೇವೆಯೋ ಈ ದುಃಖಧಾಮದಿಂದಲೂ ಎಲ್ಲರೂ ಹೋಗಬೇಕಾಗಿದೆ. ಇಡೀ ಸೃಷ್ಟಿಯ ಮನುಷ್ಯ ಮಾತ್ರರಿಗೆ ತಂದೆ ತಿಳಿಸ್ತಾರೆ, ಮಕ್ಕಳೇ ಈಗ ಸ್ವರ್ಗದ ದ್ವಾರ ತೆರೀತದೆ. ಈಗ ನಿಮ್ಮ ಬುದ್ಧಿಯೋಗ ಸ್ವರ್ಗದ ಕಡೆ ಹೋಗಬೇಕು. ಸ್ವರ್ಗದಲ್ಲಿ ಹೋಗುವವರಿಗೆ ಪವಿತ್ರರೆಂದು ಹೇಳಲಾಗ್ತದೆ, ನರಕದಲ್ಲಿರೋರಿಗೆ ಅಪವಿತ್ರರೆಂದು ಹೇಳಲಾಗ್ತದೆ. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಬುದ್ಧಿಯೋಗ ಸ್ವರ್ಗದ ಕಡೆ ಇರಬೇಕಾಗಿದೆ. ತಿಳಿದುಕೊಳ್ಳಿ, ತಂದೆಯ ಬುದ್ಧಿಯೋಗ ಸ್ವರ್ಗದ ಕಡೆ ಮತ್ತು ಮಕ್ಕಳ ಬುದ್ಧಿಯೋಗ ನರಕದ ಕಡೆ ಇದ್ದರೆ ಇಬ್ಬರೂ ಒಂದೇ ಮನೆಯಲ್ಲಿರಲು ಹೇಗೆ ಸಾಧ್ಯ? ಹಂಸ ಮತ್ತು ಕೊಕ್ಕರೆ ಒಟ್ಟಿಗೆ ಇರಲು ಸಾಧ್ಯವಿಲ್ಲ, ಬಹಳ ಕಷ್ಟವಾಗ್ತದೆ. ಅವರ ಬುದ್ಧಿಯೋಗ ಪಂಚವಿಕಾರಗಳ ಕಡೆ ಇರ್ತದೆ. ತಂದೆ ಸ್ವರ್ಗದ ಕಡೆ ಹೋಗುವವರು, ಮಕ್ಕಳು ನರಕದ ಕಡೆ ಹೋಗುವವರು. ಇಬ್ಬರೂ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಉನ್ನತ ಗುರಿಯಾಗಿದೆ. ತಂದೆ ನೋಡ್ತಾರೆ, ನನ್ನ ಮಕ್ಕಳ ಮುಖ ನರಕದ ಕಡೆ ಇದೆ, ನರಕದಲ್ಲಿ ಹೋಗದ ವಿನಃ ಅವರಿಗೆ ಇರಲು ಸಾಧ್ಯವಾಗುವುದಿಲ್ಲ. ಅಂದ ಮೇಲೆ ಏನು ಮಾಡಬೇಕು? ಅವಶ್ಯವಾಗಿ ಮನೆಯಲ್ಲಿ ಜಗಳವೂ ನಡೆಯುವುದು. ಮಕ್ಕಳು ವಿವಾಹ ಮಾಡಿಕೊಳ್ಳುವುದೇ ಇರುವುದು ಒಂದು ಜ್ಞಾನವೇ ಎಂದು ಹೇಳ್ತಾರೆ.
ಗೃಹಸ್ಥ ವ್ಯವಹಾರದಲ್ಲಿರುವವರು ಅನೇಕರಿದ್ದಾರಲ್ಲವೇ? ಮಕ್ಕಳ ಮುಖ ನರಕದ ಕಡೆ ಇದೆ. ನರಕದಲ್ಲಿ ಹೋಗಬೇಕೆಂದು ಅವರು ಇಚ್ಛಿಸುತ್ತಾರೆ. ನರಕದ ಕಡೆ ಬುದ್ಧಿಯೋಗವನ್ನಿಡಬೇಡಿ ಎಂದು ತಂದೆ ಹೇಳ್ತಾರೆ. ಆದರೆ ಮಕ್ಕಳು ತಂದೆಯ ಮಾತನ್ನೇ ಕೇಳೋದಿಲ್ಲ. ಅಂದಾಗ ಏನು ಮಾಡಬೇಕು? ಇದರಲ್ಲಿ ಬಹಳ ನಷ್ಟಮೋಹ ಸ್ಥಿತಿ ಇರಬೇಕು. ಇದೆಲ್ಲದರ ಜ್ಞಾನ ಆತ್ಮದಲ್ಲಿದೆ. ತಂದೆಯ ಆತ್ಮ ಹೇಳ್ತದೆ, ಇವರನ್ನು ನಾನು ರಚಿಸಿದ್ದೇನೆ, ನನ್ನ ಮಾತನ್ನೇ ಕೇಳೋದಿಲ್ಲ. ಕೆಲವರಂತೂ ಬ್ರಾಹ್ಮಣರಾಗಿದ್ದರೂ ಸಹ ನರಕದ ಕಡೆ ಹೊರಟು ಹೋಗ್ತಾರೆ. ಅಂದಾಗ ಅವರು ಒಮ್ಮೆಲೆ ರಸಾತಳದಲ್ಲಿ ಹೊರಟು ಹೋಗ್ತಾರೆ. ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಜ್ಞಾನಸಾಗರನ ಸಭೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಇಂದ್ರಸಭೆಯ ಗಾಯನವಿದೆ. ಪುಕರಾಜ್ ಪರಿ, ನೀಲಂ ಪರಿ, ಮಾಣಿಕ್ ಪರಿ ಬಹಳಷ್ಟು ಹೆಸರುಗಳನ್ನಿಡಲಾಗಿದೆ. ಏಕೆಂದರೆ ಜ್ಞಾನ ನರ್ತನ ಮಾಡುತ್ತಾರಲ್ಲವೇ? ಭಿನ್ನ ಭಿನ್ನ ಪ್ರಕಾರದ ಪರಿಗಳಾಗಿದ್ದಾರಲ್ಲವೇ? ಅವರು ಪವಿತ್ರರು ಬೇಕು. ಒಂದು ವೇಳೆ ಯಾರಾದರೂ ಅಪವಿತ್ರರನ್ನು ಕರೆತಂದರೆ ಶಿಕ್ಷೆಯಾಗುವುದು. ಇದರಲ್ಲಿ ಬಹಳಷ್ಟು ಪಾವನರು ಬೇಕು. ಇದು ಬಹಳ ಉನ್ನತ ಗುರಿಯಾಗಿದೆ. ಆದ್ದರಿಂದ ವೃಕ್ಷ ಬೇಗ ಬೇಗನೆ ವೃದ್ಧಿ ಹೊಂದುವುದಿಲ್ಲ. ತಂದೆ ಯಾವ ಜ್ಞಾನವನ್ನು ಕೊಡುತ್ತಾರೆಯೋ ಅದನ್ನು ಯಾರೂ ಅರಿತುಕೊಂಡಿಲ್ಲ. ಶಾಸ್ತ್ರಗಳಲ್ಲಿಯೂ ಈ ಜ್ಞಾನವಿಲ್ಲ. ಆದ್ದರಿಂದ ಸ್ವಲ್ಪ ನಿಶ್ಚಯವಾಯಿತೆಂದರೆ ಮಾಯೆ ಒಮ್ಮೆಲೆ ಪೆಟ್ಟನ್ನು ಕೊಟ್ಟು ಬೀಳಿಸ್ತದೆ. ಬಿರುಗಾಳಿಯಲ್ಲವೇ? ಈ ಚಿಕ್ಕ ದೀಪವನ್ನು ಬಿರುಗಾಳಿ ಒಂದೇ ಏಟಿನಿಂದ ಬೀಳಿಸ್ತದೆ. ಅನ್ಯರು ವಿಕಾರದಲ್ಲಿ ಬೀಳುತ್ತಿರುವುದನ್ನು ನೋಡಿ ತಾನೂ ಬೀಳ್ತಾರೆ. ಇದರಲ್ಲಿ ಬಹಳ ತಿಳಿದುಕೊಳ್ಳುವ ಬುದ್ಧಿ ಇರಬೇಕು. ಅಬಲೆಯರ ಮೇಲೆ ಅತ್ಯಾಚಾರವಾಯಿತೆಂದು ಗಾಯನವಿದೆ. ತಂದೆ ತಿಳಿಸ್ತರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಇದರ ಪ್ರತಿ ನಿಮಗೆ ಬಹಳ ತಿರಸ್ಕಾರ ಬರಬೇಕು. ತಂದೆ ಈಗ ಬಹಳ ತಿರಸ್ಕಾರವನ್ನು ತರಿಸ್ತಾರೆ. ಮೊದಲು ಈ ಮಾತಿರಲಿಲ್ಲ. ನರಕವಂತೂ ಈಗಲೇ ಇದೆಯಲ್ಲವೇ? ದ್ರೌಪದಿ ಕರೆದಳು. ಇದು ಈಗಿನ ಮಾತಾಗಿದೆ. ಎಷ್ಟು ಚೆನ್ನಾಗಿ ತಿಳಿಸಿಕೊಡಲಾಗ್ತದೆ, ಆದರೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ಗೇಟ್ ವೇ ಟು ಹೆವೆನ್ ಈ ಗೋಲದ ಚಿತ್ರ ಬಹಳ ಚೆನ್ನಾಗಿದೆ. ಗೋಲದ ಚಿತ್ರದಿಂದ ಬಹಳ ಚೆನ್ನಾಗಿ ಅರಿತುಕೊಳ್ತಾರೆ. ಏಣಿಯ ಚಿತ್ರದಿಂದಲೂ ಈ ಗೋಲದ ಚಿತ್ರದಿಂದ ತಿಳಿದುಕೊಳ್ಳುವಷ್ಟು ತಿಳಿದುಕೊಳ್ಳೋದಿಲ್ಲ. ದಿನಪ್ರತಿದಿನ ನವೀನತೆ ಬರ್ತಾ ಹೋಗ್ತದೆ. ತಂದೆ ತಿಳಿಸ್ತಾರೆ, ಇಂದು ನಿಮಗೆ ಸಂಪೂರ್ಣ ಹೊಸ ಸಲಹೆಯನ್ನು ಕೊಡ್ತೇನೆ. ಮೊದಲೇ ಎಲ್ಲಾ ಸಲಹೆಗಳು ಸಿಗೋದಿಲ್ಲ. ಇದು ಎಂತಹ ಪ್ರಪಂಚವಾಗಿದೆ, ಇದರಲ್ಲಿ ಎಷ್ಟೊಂದು ದುಃಖವಿದೆ, ಮಕ್ಕಳಲ್ಲೆಷ್ಟು ಮೋಹವಿರ್ತದೆ. ಮಗ ಶರೀರ ಬಿಟ್ಟರೆ ಒಮ್ಮೆಲೆ ಹಾಸಿಗೆ ಹಿಡಿತಾರೆ, ಬಹಳ ದುಃಖವಿದೆ. ಸಾಹುಕಾರರೆಲ್ಲರೂ ಸುಖಿಯಾಗಿದ್ದಾರೆಂದಲ್ಲ, ಅನೇಕ ಪ್ರಕಾರದ ರೋಗಗಳಿರ್ತವೆ ಮತ್ತು ಆಸ್ಪತ್ರೆಗಳಲ್ಲಿರುತ್ತಾರೆ. ಬಡವರು ಸಾಮಾನ್ಯ ವಾರ್ಡ್ನಲ್ಲಿರುತ್ತಾರೆ. ಸಾಹುಕಾರರಿಗೆ ಬೇರೆಯಾಗಿ ವಿಶೇಷ ಕೋಣೆ ಸಿಗ್ತದೆ. ಅಷ್ಟೇ ಆದರೆ ದುಃಖವಂತೂ ಸಾಹುಕಾರರಷ್ಟೇ ಬಡವರಿಗೂ ಆಗ್ತದೆ. ಕೇವಲ ಅವರಿಗೆ ಸ್ಥಾನವಷ್ಟೇ ಒಳ್ಳೆಯದು ಸಿಗ್ತದೆ, ಒಳ್ಳೆಯ ಸಂಭಾಳನೆ ಆಗ್ತದೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ನಮಗೆ ಓದಿಸುತ್ತಿದ್ದಾರೆ. ತಂದೆ ಅನೇಕ ಬಾರಿ ಓದಿಸಿದ್ದಾರೆ. ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು, ನಾನು ಓದುತ್ತೇನೆಯೇ ಅಥವಾ ಇಲ್ಲವೇ?
ಎಷ್ಟು ಮಂದಿಗೆ ಓದಿಸುತ್ತೇನೆ? ಒಂದು ವೇಳೆ ಓದಿಸಲಿಲ್ಲವೆಂದರೆ ಪದವಿ ಏನು ಸಿಗುವುದು? ಪ್ರತಿನಿತ್ಯವೂ ರಾತ್ರಿ ತಮ್ಮ ಚಾರ್ಟ್ ನೋಡ್ಕೊಳ್ಳಿ ಎಂದು ಯಾರಿಗೂ ದುಃಖ ಕೊಡಲಿಲ್ಲವೇ? ಶ್ರೀಮತ ಹೇಳ್ತದೆ, ಯಾರಿಗೂ ದುಃಖವನ್ನು ಕೊಡಬೇಡಿ ಮತ್ತು ಎಲ್ಲರಿಗೂ ದುಃಖ ಮಾರ್ಗವನ್ನು ತಿಳಿಸಿ. ಯಾರು ನಮ್ಮ ಕುಲದವರಾಗಿರುವರೋ ಅವರಿಗೆ ಬಹುಬೇಗನೆ ಅರ್ಥವಾಗುವುದು. ಈ ಜ್ಞಾನಾಮೃತ ನಿಲ್ಲಲು ಬುದ್ಧಿ ಚಿನ್ನದ ಪಾತ್ರೆಯಾಗಬೇಕು. ಹೇಗೆ ಸಿಂಹದ ಹಾಲಿಗಾಗಿ ಚಿನ್ನದ ಪಾತ್ರೆ ಬೇಕೆಂದು ಹೇಳಲಾಗ್ತದೆ, ಏಕೆಂದರೆ ಅದರ ಹಾಲು ಬಹಳ ಪ್ರಬಲವಾಗಿರ್ತದೆ. ಅದಕ್ಕೆ ಮಕ್ಕಳಲ್ಲಿ ಮೋಹವಿರ್ತದೆ. ಯಾರನ್ನಾದರೂ ನೋಡಿದರೆ ಒಮ್ಮೆಲೆ ಮೇಲೆ ಬೀಳುತ್ತದೆ. ನನ್ನ ಮರಿಗಳನ್ನು ಯಾರೂ ಸಾಯಿಸಬಾರದೆಂದು ತಿಳಿಯುತ್ತದೆ. ಇಲ್ಲಿಯೂ ಸಹ ಅನೇಕರಿದ್ದಾರೆ. ಕೆಲವರಿಗೆ ಪತಿ, ಮಕ್ಕಳು ಮೊದಲಾದವರಲ್ಲಿ ಬಹಳ ಮೋಹವಿರುತ್ತದೆ. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಿ, ಸ್ವರ್ಗದ ಬಾಗಿಲು ಕೃಷ್ಣನ ಬಾಗಿಲು ತೆರೀತದೆ. ಕೃಷ್ಣನ ಚಿತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲುಗಳು ತೆರೀತವೆ. ಅಲ್ಲಿ ಕೆಲವರೇ ಮನುಷ್ಯರಿರ್ತಾರೆ, ಉಳಿದೆಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗ್ತಾರೆ. ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗ್ತದೆ. ಯಾವುದೆಲ್ಲ ಪಾಪಕರ್ಮಗಳನ್ನು ಮಾಡಿದ್ದೀರೋ ಒಂದೊಂದು ಜನ್ಮದ ಪಾಪವನ್ನು ಸಾಕ್ಷಾತ್ಕಾರ ಮಾಡಿಸ್ತಾರೆ. ಶಿಕ್ಷೆಗಳನ್ನು ಅನುಭವಿಸುತ್ತಾ ಇರುತ್ತೀರಿ. ನಂತರ ಬಹಳ ಕನಿಷ್ಠ ಪದವಿಯನ್ನು ಪಡೆಯುತ್ತೀರಿ. ನೆನಪಿನಲ್ಲಿರದೇ ಇರುವ ಕಾರಣ ವಿಕರ್ಮ ವಿನಾಶವಾಗೋದಿಲ್ಲ. ಕೆಲವು ಮಕ್ಕಳು ಮುರಳಿಯನ್ನೇ ತಪ್ಪಿಸ್ತಾರೆ. ಅನೇಕರು ಇದರಲ್ಲಿ ನಿರ್ಲಕ್ಷ್ಯರಾಗಿರುತ್ತಾರೆ. ನಾವು ಓದಲಿಲ್ಲವೆಂದರೇನು, ನಾವಂತೂ ಪಾರಾಗಿದ್ದೇವೆಂದು ತಿಳಿಯುತ್ತಾರೆ. ಮುರಳಿಯನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಇಂತಹ ದೇಹಾಭಿಮಾನಿಗಳು ಅನೇಕರಿದ್ದಾರೆ. ಅವರು ತಮ್ಮದೇ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ. ತಂದೆಗೆ ತಿಳಿದಿದೆ, ಆದ್ದರಿಂದಲೇ ಇಲ್ಲಿ ಬಂದಾಗಲೂ ಸಹ ಕೇಳ್ತೇನೆ. ಅನೇಕರು ಮುರಳಿಯನ್ನು ಓದಿರುವುದೇ ಇಲ್ಲ. ಅದರಲ್ಲಿ ಯಾವ ಒಳ್ಳೆಯ ಜ್ಞಾನದ ಅಂಶಗಳಿವೆಯೋ ಗೊತ್ತಿಲ್ಲ. ತಂದೆಯಿಂದ ಪ್ರತಿನಿತ್ಯವೂ ಒಳ್ಳೊಳ್ಳೆಯ ವಿಚಾರಗಳು ಸಿಗುತ್ತಿರುತ್ತವೆ. ಹೀಗೂ ಅನೇಕರು ಸೇವಾ ಕೇಂದ್ರಗಳಿಗೆ ಬರ್ತಾರೆ, ಆದರೆ ಧಾರಣೆಯೂ ಇಲ್ಲ, ಜ್ಞಾನವೂ ಇಲ್ಲ. ಶ್ರೀಮತದನುಸಾರ ನಡೆಯಲಿಲ್ಲವೆಂದರೆ ಪದವಿ ಸಿಗುವುದೇ? ಸತ್ಯ ತಂದೆ ಸತ್ಯ ಶಿಕ್ಷಕನ ನಿಂದನೆ ಮಾಡಿಸುವುದರಿಂದ ಎಂದಿಗೂ ಪದವಿ ಪಡೆಯಲು ಸಾಧ್ಯವಿಲ್ಲ. ಆದರೆ ಎಲ್ಲರೂ ರಾಜರಾಗೋದಿಲ್ಲ, ಪ್ರಜೆಗಳೂ ಆಗ್ತಾರೆ. ನಂಬರ್ ವಾರ್ ಪದವಿಗಳಿರುತ್ತವೆಯಲ್ಲವೇ? ಎಲ್ಲವೂ ನೆನಪಿನ ಮೇಲೆ ಆಧಾರಿತವಾಗಿದೆ. ಯಾವ ತಂದೆಯಿಂದ ವಿಶ್ವದ ರಾಜ್ಯ ಸಿಗುತ್ತದೆಯೋ ಅವರನ್ನೇ ನೆನಪು ಮಾಡೋದಿಲ್ಲ. ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥವನ್ನೇನು ಮಾಡ್ತಾರೆ? ತಂದೆ ತಿಳಿಸ್ತಾರೆ, ನೆನಪಿನ ಯಾತ್ರೆಯಿಂದಲೇ ಪಾಪಗಳು ಭಸ್ಮವಾಗ್ತವೆ. ಅಂದಾಗ ಪುರುಷಾರ್ಥ ಮಾಡಬೇಕಲ್ಲವೇ? ಆಹಾರ ಪಾನೀಯಗಳನ್ನು ಸೇವಿಸಬೇಡಿ ಎಂದು ಹೇಳೋದಿಲ್ಲ. ಇದೇನೂ ಹಠಯೋಗವಲ್ಲ. ನಡೀತಾ ತಿರುಗಾಡುತ್ತಾ ಎಲ್ಲಾ ಕಾರ್ಯಗಳನ್ನು ಮಾಡ್ತಾ ಹೇಗೆ ಪ್ರಿಯತಮೆ ಪ್ರಿಯತಮನನ್ನು ನೆನಪು ಮಾಡುವಳೋ ಅದೇ ರೀತಿ ನೆನಪಿನಲ್ಲಿರಿ. ಅವರಿಗೆ ನಾಮರೂಪದ ಪ್ರೀತಿ ಇರ್ತದೆ. ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವದ ಮಾಲೀಕರಾದರು ಇದು ಯಾರಿಗೂ ತಿಳಿದಿಲ್ಲ. ಇದು ನಿನ್ನೆಯ ಮಾತಾಗಿದೆ ಎಂದು ನೀವು ಹೇಳ್ತೀರಿ.
ದೇವತೆಗಳು ರಾಜ್ಯ ಮಾಡುತ್ತಿದ್ದರು. ಮನುಷ್ಯರು ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ಮಾಯೆ ಮನುಷ್ಯರನ್ನು ಕಲ್ಲು ಬುದ್ಧಿಯವರನ್ನಾಗಿ ಮಾಡಿದೆ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತಿದ್ದೀರಿ. ಪಾರಸನಾಥನ ಮಂದಿರವೂ ಇದೆ, ಆದರೆ ಅವರು ಯಾರೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರು ಸಂಪೂರ್ಣ ಘೋರ ಅಂಧಕಾರದಲ್ಲಿದ್ದಾರೆ. ಈಗ ತಂದೆ ಎಷ್ಟು ಒಳ್ಳೊಳ್ಳೆಯ ಮಾತುಗಳನ್ನು ತಿಳಿಸ್ತಾರೆ, ಆದರೆ ಇವು ಕುಳಿತುಕೊಳ್ಳುವುದು ಪ್ರತಿಯೊಬ್ಬರ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ಓದಿಸುವವರು ಒಬ್ಬರೇ ಆಗಿದ್ದಾರೆ, ಓದುವವರು ಅನೇಕರಿದ್ದಾರೆ. ಗಲ್ಲಿ ಗಲ್ಲಿಯಲ್ಲಿ ನಿಮ್ಮ ಶಾಲೆ ತೆರೆಯುವುದು, ಗೇಟ್ ವೇ ಟು ಹೆವೆನ್. ನಾವು ನರಕದಲ್ಲಿದ್ದೇವೆಂದು ತಿಳಿದುಕೊಂಡಿರುವ ಮನುಷ್ಯರು ಒಬ್ಬರೂ ಇಲ್ಲ. ತಂದೆ ತಿಳಿಸ್ತಾರೆ, ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಪೂಜ್ಯರು ಸತ್ಯಯುಗದಲ್ಲಿಯೇ ಇರ್ತಾರೆ, ಪೂಜಾರಿಗಳು ಕಲಿಯುಗದಲ್ಲಿದ್ದಾರೆ. ಇದನ್ನು ಮನುಷ್ಯರು ಭಗವಂತನೇ ಪೂಜ್ಯ, ಭಗವಂತನೇ ಪೂಜಾರಿಯಾಗುತ್ತಾರೆಂದು ತಿಳಿಯುತ್ತಾರೆ. ತಾವೇ ಭಗವಂತನಾಗಿದ್ದೀರಿ, ತಾವೇ ಇವೆಲ್ಲ ಆಟವನ್ನು ಮಾಡ್ತೀರಿ, ನೀವೂ ಭಗವಂತ ನಾವೂ ಭಗವಂತನೆಂದು ತಿಳಿಯುತ್ತಾರೆ. ಏನನ್ನೂ ತಿಳಿದುಕೊಂಡಿಲ್ಲ. ಇದು ರಾವಣ ರಾಜ್ಯವಾಗಿದೆ. ನೀವು ಹೇಗಿದ್ದೀರಿ, ಈಗ ಏನಾಗುತ್ತಿದ್ದೀರಿ? ಮಕ್ಕಳಿಗೆ ಬಹಳ ನಶೆ ಇರಬೇಕು. ತಂದೆ ಕೇವಲ ಇಷ್ಟನ್ನೇ ತಿಳಿಸ್ತಾರೆ, ನನ್ನ ನೆನಪು ಮಾಡಿದರೆ ನೀವು ಪುಣ್ಯಾತ್ಮರಾಗ್ತೀರಿ. ತಂದೆ ಮಕ್ಕಳಿಗೆ ಪುಣ್ಯಾತ್ಮರಾಗುವ ಯುಕ್ತಿ ತಿಳಿಸ್ತಾರೆ. ಮಕ್ಕಳೇ, ಈಗ ಹಳೆಯ ಪ್ರಪಂಚದ ಅಂತಿಮವಾಗಿದೆ. ನಾನೀಗ ಡೈರೆಕ್ಟ್ ಬಂದಿದ್ದೇನೆ. ಇದು ಕೊನೆಯ ದಾನವಾಗಿದೆ. ಅದರಿಂದ ಒಮ್ಮೆಲೆ ಸಮರ್ಪಣೆಯಾಗಿ ಬಿಡಿ. ಬಾಬಾ ಇದೆಲ್ಲವೂ ತಮ್ಮದಾಗಿದೆ. ತಂದೆಯಂತೂ ನಿಮಗೆ ಕೊಡುವುದಕ್ಕಾಗಿಯೇ ನಿಮ್ಮಿಂದ ಸಮರ್ಪಣೆ ಮಾಡಿಸ್ತಾರೆ. ನಿಮ್ಮದೇನಾದರೂ ಭವಿಷ್ಯಕ್ಕಾಗಿ ಪ್ರಾರಬ್ಧವಾಗಬೇಕೇ? ಮನುಷ್ಯರು ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡ್ತಾರೆ. ಅದು ಪರೋಕ್ಷವಾಗಿದೆ. ಅದರ ಫಲ ಇನ್ನೊಂದು ಜನ್ಮದಲ್ಲಿ ಸಿಗ್ತದೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಈಗಂತೂ ನಾನು ಪ್ರತ್ಯಕ್ಷದಲ್ಲಿದ್ದೇನೆ. ಈಗ ನೀವೇನನ್ನು ಮಾಡುತ್ತೀರೋ ಅದಕ್ಕೆ ಪ್ರತಿಯಾಗಿ ಪದುಮ ಗುಣದಷ್ಟು ಸಿಗುವುದು. ಸತ್ಯಯುಗದಲ್ಲಿ ದಾನ ಪುಣ್ಯ ಮೊದಲಾದವುಗಳ ಮಾತಿಲ್ಲ. ಇಲ್ಲಿ ಯಾರ ಬಳಿಯಾದರೂ ಹಣವಿದ್ದರೆ ಹೋಗಿ ಸೇವಾ ಕೇಂದ್ರಗಳನ್ನು ತೆರೀರಿ, ಪ್ರದರ್ಶನೆಯನ್ನಿಡಿ ಎಂದು ತಂದೆ ತಿಳಿಸ್ತಾರೆ. ಬಡವರಾಗಿದ್ದರೆ ತಮ್ಮ ಮನೆಯಲ್ಲಿಯೇ ಕೇವಲ ಗೇಟ್ವೇ ಟು ಹೆವೆನ್ ಎಂಬ ಬೋರ್ಡನ್ನು ಹಾಕಿರಿ ಎಂದು ಹೇಳ್ತಾರೆ. ಸ್ವರ್ಗ ಮತ್ತು ನರಕವಿದೆಯಲ್ಲವೇ? ನಾವೀಗ ನರಕವಾಸಿಗಳಾಗಿದ್ದೇವೆ ಎಂಬುದನ್ನೂ ಸಹ ಯಾರೂ ತಿಳಿದುಕೊಳ್ಳೋದಿಲ್ಲ. ಒಂದು ವೇಳೆ ಅವರು ಸ್ವರ್ಗಕ್ಕೆ ಹೋಗಿದ್ದರೆ ಮತ್ತೆ ಅವರನ್ನು ನರಕದಲ್ಲೇಕೆ ಕರೀತೀರಿ? ಸ್ವರ್ಗದಲ್ಲಿ ಯಾರೂ ಸಹ ಸ್ವರ್ಗಸ್ಥರಾದರೆಂದು ಹೇಳುತ್ತಿರಲಿಲ್ಲ. ಅವರಿರುವುದೇ ಸ್ವರ್ಗದಲ್ಲಿ ಅಂದಾಗ ಪುನರ್ಜನ್ಮವೂ ಸಹ ಸ್ವರ್ಗದಲ್ಲಿಯೇ ಸಿಗ್ತದೆ. ಇಲ್ಲಿ ಪುನರ್ಜನ್ಮ ನರಕದಲ್ಲಿಯೇ ಸಿಗ್ತದೆ. ಈ ಮಾತುಗಳನ್ನು ಸಹ ನೀವು ತಿಳಿಸಬಹುದು. ಭಗವಾನುವಾಚ, ನನ್ನೊಬ್ಬನನ್ನೇ ನೆನಪು ಮಾಡಿ.
ಏಕೆಂದರೆ ನಾನೇ ಪತಿತ ಪಾವನನಾಗಿದ್ದೇನೆ. ನನ್ನ ನೆನಪು ಮಾಡುವುದರಿಂದ ನೀವು ಪೂಜಾರಿಗಳಿಂದ ಪೂಜ್ಯರಾಗ್ತೀರಿ. ಭಲೆ ಸ್ವರ್ಗದಲ್ಲಿ ಎಲ್ಲರೂ ಸುಖಿಯಾಗಿರ್ತಾರೆ, ಆದರೆ ಪದವಿಯಲ್ಲಿ ಅಂತರವಿರ್ತದೆ. ಬಹಳ ಉನ್ನತವಾದ ಗುರಿಯಾಗಿದೆ. ಕುಮಾರಿಯರಿಗಂತೂ ಸರ್ವೀಸಿನ ಬಹಳ ಉಮಂಗ ಬರಬೇಕು. ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿ ತೋರಿಸ್ತೇವೆ. ಯಾರು 21 ಕುಲದ ಉದ್ಧಾರ ಮಾಡುವರೋ, ಅರ್ಥಾತ್ 21 ಜನ್ಮಗಳಿಗಾಗಿ ಉದ್ಧಾರ ಮಾಡಬಲ್ಲರೋ ಅವರೇ ಕುಮಾರಿಯಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ಹಳೆಯ ಪ್ರಪಂಚದ ಅಂತ್ಯವಾಗಿದೆ. ತಂದೆ ಡೈರೆಕ್ಟ್ ಬಂದಿದ್ದಾರೆ ಎಂದ ಮೇಲೆ ಒಮ್ಮೆಲೆ ಸಮರ್ಪಣೆಯಾಗಬೇಕಾಗಿದೆ. ಬಾಬಾ ಇದೆಲ್ಲವೂ ತಮ್ಮದೇ ಆಗಿದೆ. ಈ ಯುಕ್ತಿಯಿಂದ ಪುಣ್ಯಾತ್ಮರಾಗ್ತೀರಿ. ಮುರಳಿಯನ್ನು ಎಂದೂ ತಪ್ಪಿಸಬಾರದು. ಮುರಳಿಯಲ್ಲಿ ನಿರ್ಲಕ್ಷ್ಯವಿರಬಾರದು. ನಾವು ಓದಲಿಲ್ಲವೆಂದರೆ ಏನಾಯಿತು, ನಾವಂತೂ ಪಾರಾಗಿದ್ದೇವೆ ಎಂದಲ್ಲ, ಇದು ದೇಹಾಭಿಮಾನವಾಗಿದೆ. ಮುರಳಿಯನ್ನು ಅವಶ್ಯವಾಗಿ ಓದಬೇಕಾಗಿದೆ. ವರದಾನ: ಸ್ವಯಂ ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗಿ ಪ್ರತಿ ಕಾರ್ಯದಲ್ಲಿ ಸಫಲರಾಗುವಂತಹ ಸ್ವಪರಿವರ್ತಕ ಭವ. ಯಾರು ಎಲ್ಲ ಪರಿಸ್ಥಿತಿಯಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಸ್ವಪರಿವರ್ತಕರಾಗ್ತಾರೆ ಅವರು ಸದಾ ಸಫಲರಾಗ್ತಾರೆ. ಆದ್ದರಿಂದ ಸ್ವಯಂ ತಾವು ಬದಲಾಗುವ ಲಕ್ಷ್ಯ ಇಟ್ಟುಕೊಳ್ಳಿ. ಬೇರೆಯವರು ಬದಲಾದರೆ ನಾನು ಬದಲಾಗುವೆ ಎಂದಲ್ಲ, ಬೇರೆಯವರು ಬದಲಾಗಲಿ ಬಿಡಲಿ, ನಾನು ಬದಲಾಗಬೇಕು. ಹೇ ಅರ್ಜುನ ಆಗಬೇಕು. ಸದಾ ಪರಿವರ್ತನೆಯಾಗುವಲ್ಲಿ ನಾನು ಮೊದಲು. ಯಾರು ಇದರಲ್ಲಿ ಮೊದಲು ನಾನು ಎಂದು ಮಾಡ್ತಾರೆ ಅವರೇ ಮೊದಲನೇ ನಂಬರಿನಲ್ಲಿ ಬರ್ತಾರೆ. ಏಕೆಂದರೆ ಸ್ವಯಂ ಮೋಲ್ಡ್ ಆಗುವವರೇ ರಿಯಲ್ ಗೋಲ್ಡ್ ಆಗಿದ್ದಾರೆ. ರಿಯಲ್ ಗೋಲ್ಡಿಗೆ ಬೆಲೆ ಇದೆ. ಸುವಾಕ್ಯ: ತಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ತಂದೆಯ ಸಮಾನರಾಗುವುದು ಅಥವಾ ತಂದೆಯ ಸಮೀಪ ಹೋಗಬೇಕೆಂದರೆ ಅಪವಿತ್ರತೆ ಅರ್ಥಾತ್ ಕಾಮ ಮಹಾಶತ್ರು ಸ್ವಪ್ನದಲ್ಲಿಯೂ ಆಕ್ರಮಣ ಮಾಡಬಾರದು. ಸದಾ ಸಹೋದರ ಸಹೋದರರ ಸ್ಮೃತಿ ಸಹಜ ಮತ್ತು ಸ್ವತಃ ಸ್ವರೂಪದಲ್ಲಿರಿ. ಆತ್ಮದ ನಿಜ ಗುಣ ಸ್ವರೂಪ ಮತ್ತು ಶಕ್ತಿ ಸ್ವರೂಪದ ಸ್ಥಿತಿಯಿಂದ ಕೆಳಗಡೆ ಬರಬೇಡಿ. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಎಲ್ಲದಕ್ಕಿಂತ ಸೂಕ್ಷ್ಮ ಮತ್ತು ಉನ್ನತ ಗುರಿ ಯಾವುದು? ಅದನ್ನು ಯಾರು ಪಾರು ಮಾಡಬಲ್ಲರು? ನೀವು ಮಕ್ಕಳು ಸ್ವರ್ಗದ ಕಡೆ ಮುಖ ಮಾಡ್ತೀರಿ, ಮಾಯೆ ನರಕದ ಕಡೆ ತಿರುಗಿಸ್ತದೆ. ಗುರಿಯನ್ನು ಪಾರು ಮಾಡಲು ನಷ್ಟಮೋಹಿಗಳಾಗಬೇಕಾಗ್ತದೆ. ನಿಶ್ಚಯ ಮತ್ತು ಸಾಹಸದ ಆಧಾರದ ಮೇಲೆ ಅದನ್ನು ಪಾರು ಮಾಡಬಲ್ಲಿರಿ. ವಿಕಾರಗಳು ಮಧ್ಯದಲ್ಲಿರುತ್ತಾ ನಿರ್ವಿಕಾರಿ ಹಂಸಗಳಾಗುವುದೇ ಪರಿಶ್ರಮವಾಗಿದೆ. ಒಳ್ಳೆಯದು. ಓಂ ಶಾಂತಿ.